ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು. ಆದಿವಾಸಿಗಳ ಭೂಮಿ ಕಸಿದುಕೊಳ್ಳುವ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ.
AIKKMS ರೈತ ಸಂಘಟನೆಯಿಂದ ಇವತ್ತು ರಾಷ್ಟ್ರವ್ಯಾಪಿ ಹಳ್ಳಿ, ತಾಲೂಕು, ಜಿಲ್ಲಾ ಮಟ್ಟಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇತ್ತೀಚೆಗೆ ಒರಿಸ್ಸಾ ರಾಜ್ಯದಲ್ಲಿ ಅಲ್ಲಿನ ಜಿಂದಾಲ್ ಮತ್ತೆ ಪೋಸ್ಕೋ ಕಂಪನಿಗಳು ಆದಿವಾಸಿಗಳ ಭೂಮಿನ ಕಿತ್ಕೊಳ್ಳಕ್ ನೋಡ್ತಾ ಇದ್ದಾರೆ. ಇದ್ರ ವಿರುದ್ಧ ಅಲ್ಲಿನ ಆದಿವಾಸಿಗಳು ನಿರಂತರವಾಗಿ 6-7 ತಿಂಗಳುಗಳಿಂದ ಸತತವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಹೋರಾಟನ ಹತ್ತಿಕ್ಕೋ ನಿಟ್ಟಿನಲ್ಲಿ ಅಲ್ಲಿನ ಸರ್ಕಾರ ರೈತ ಹೋರಾಟಗಾರನ ಬಂಧಿಸ್ತಾ ಇದ್ದಾರೆ. SKM ನ ರಾಷ್ಟ್ರ ನಾಯಕರು ಮತ್ತೆ AIKKMS ರೈತ ಸಂಘಟನೆಯ ರಾಷ್ಟ್ರ ಅಧ್ಯಕ್ಷರಾಗಿರ್ತಕ್ಕಂಥ ಕಾಮ್ರೇಡ್ ಸತ್ಯವಾನ್ ಅವ್ರನ್ನ ಅಲ್ಲಿನ ಸರ್ಕಾರ ಅಕ್ರಮವಾಗಿ ಬಂಧಿಸಿದೆ. ಹೋರಾಟ ಮಾಡ್ತಕ್ಕಂಥ ಜಾಗದಲ್ಲಿ ಬಂಧಿಸಿದ್ದಾರೆ. ಇದೊಂದು ಪ್ರಜಾಪ್ರಭುತ್ವದಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನು ತೋರಿಸ್ತಕ್ಕಂಥ ಸರ್ಕಾರನ ನಾವು ಖಂಡಿಸ್ತಾ ಇದೀವಿ ಸ್ನೇಹಿತರೆ. ಹಾಗಾಗಿ ಇವತ್ತು ಬರೀ ಒರಿಸ್ಸಾ ಅಲ್ಲ, ದೇಶದ ಯಾವುದೇ ಮೂಲೆಯಲ್ಲಿ ರೈತರ ಭೂಮಿನ ಕಿತ್ಕೊಳ್ಳಕ್ ಹೋದ್ರೆ ಅಲ್ಲಿ ನಾವು AIKKMS ಇಂದ ಖಂಡಿಸಿ ದೇಶವ್ಯಾಪಿ ಹೋರಾಟ ಬೆಳೆಸ್ತೀವಿ ಅಂತ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ಇತ್ತೀಚೆಗೆ ಯುವಕರು ಧಾರವಾಡದಲ್ಲಿ ಯುವಜನರು ಹೋರಾಟ ಮಾಡಿದಾಗ ಇಲ್ಲಿ ಕೂಡ ಸರ್ಕಾರಗಳು ಬಂಧಿಸ್ತಾ ಇದ್ದಾವೆ. ಒಟ್ಟಾರೆ ಯಾವುದೇ ಸರ್ಕಾರ ಇರ್ಲಿ, ಯಾವುದೇ ರಾಜ್ಯದಲ್ಲಿ ಇರ್ಲಿ, ಹೋರಾಟ ನೀವು ಹತ್ತಿಕ್ತಕ್ಕಂಥ ಕೆಲಸ ನಡೀತಾ ಇದೆ. ಪ್ರಜಾಪ್ರಭುತ್ವ ಅಂತ ಇಡೀ ಪ್ರಪಂಚದಲ್ಲಿ ಭಾಷಣ ಮಾಡ್ತಕ್ಕಂಥ ಈ ದೇಶದಲ್ಲಿ ಪ್ರಜಾಪ್ರಭುತ್ವನ ಹತ್ತಿಕ್ತಾ ಇದ್ದಾರೆ, ಸರ್ವನಾಶ ಆಗ್ತಾ ಇದೆ, ಸರ್ವಾಧಿಕಾರಿ ಧೋರಣೆನ ಹೊರಗೆ ಬರ್ತಾ ಇದೆ. ಇದನ್ನ ಇವತ್ತು ನಾವು ಪ್ರಜ್ಞಾವಂತ ಜನರು, ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು, ಮಹಿಳೆಯರು ಒಗ್ಗಟ್ಟಾಗಿ ಈ ಅನ್ನೊಂದು ಅನ್ಯಾಯದ ವಿರುದ್ಧ ಒಗ್ಗಟ್ಟಾಗಿ ಹೋರಾಟ ಬೆಳೆಸಬೇಕಾಗಿದೆ. ಆ ಒಂದು ತುರ್ತು ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಈ ಕೂಡಲೇ ಈ ಒಂದು ಬಂಧಿಸ್ತಕ್ಕಂಥ ಕೃತ್ಯನ ಎಲ್ಲ ಕಡೆ ಕೈ ಬಿಡಬೇಕು. ಹೋರಾಟಗಾರನ ಹೋರಾಟ ಬೆಳೆಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಹೋರಾಟದ ಜೊತೆ ನಿಂತ್ಕೊಳ್ಬೇಕಂತ ಹೇಳಕ್ ಇಷ್ಟಪಡ್ತಾ ಇದೀವಿ. AIKKMS ರೈತ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ, Ballari.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.